ನನ್ನ ಗ್ರಾಮಕ್ಕೆ ನಾನು ಹೋಗ್ದಂಗೆ ಅಂದ್ರೆ ನೀವು ಹಿಂದೂ ಹೋರಾಟಗಾರರಿಗೆ ಮಾತ್ರ ನೀವು ಹಿಂಗ್ ಮಾಡಿದ್ರೆ ಆ ಅಫ್ಸರ್ ಕೊಡ್ಲಿಪೇಟೆ ವಿರುದ್ಧನು ಅನೇಕ ಪ್ರಚಾರ ಇದನ್ ಮಾಡ್ತಾನೆ ಪ್ರಚೋದನಕಾರಿ ಮಾಡ್ತಾನೆ ದಯವಿಟ್ಟು ನೀವು ಅವ್ರಗಳಿಗೂ ನೀವು ಇದ್ ಮಾಡ್ಬೇಕು ಏನಂದ್ರೆ ಮನೆಗೆ ಹೋಗಿ ಅಪ್ಪ ಮದಕಡ್ ಕೊಡ್ ಹೋಗਣਾ ಅಂತ ಈಗ ನನ್ನ ಗ್ರಾಮಕ್ಕೆ ನಾನು ಓದ್ ರಂಗೆ ಅಂದ್ರೆ ಏನಂದ್ರೆ ದಿನಾಂಕ ಹದಿಮೂರು ಅಂದ್ರೆ ಇವತ್ತು ಇವತ್ತು ಎಷ್ಟು ಗಂಟೆಯಿಂದ ನೋಡಿ ಇದು ಸಮಯ ಇಲ್ಲ ಆಯ್ತಾ ಇವತ್ತಿಂದ ನಾಳೆ ಬೆಳಿಗ್ಗೆ ಆರು ಗಂಟೆವರೆಗೂ ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕಿಗೆ ನಿರ್ಬಂಧ ಇದೆ ಹಂಗಲ್ಲ ಸರ್ ನೀವು ಏನಂದ್ರೆ ನೀವು ಹಿಂದೂ ಹೋರಾಟಗಾರರಿಗೆ ಮಾತ್ರ ಹಿಂಗ್ ಮಾಡಿದ್ರೆ ಹಿಂದೂ ಹೋರಾಟಗಾರರು ಯಾವುದೇ ಸ್ನೇಹಿತರೆ ನಮಸ್ತೆ ಇವತ್ತು ಹದ್ಮರನೇ ತಾರೀಕು ಸಕಲೇಶ್ಪುರದಲ್ಲಿ ರಘುಜಿ ಅವರ ಒಂದು ಹಿಂದೂ ಹಿತರಕ್ಷಣಾ ಸಮಿತಿ ವತಿಯಿಂದ ಒಂದು ಕಾರ್ಯಕ್ರಮ ಇತ್ತು ಅದರಲ್ಲಿ ನಾವು ಭಾಗಿಯಾಗಬೇಕಿತ್ತು ಅತಿಥಿಯಾಗಿ ಆದರೆ ಪೊಲೀಸ್ನವರು ಇವತ್ತು ಅನೇಕ ಕಾರಣಗಳನ್ನು ನೀಡಿ ನಮಗೆ ಸಕಲೇಶ್ಪುರ ತಾಲೂಕು ಪ್ರವೇಶ ಆಗದಂತೆ ಜಿಲ್ಲಾಧಿಕಾರಿಗಳಿಂದ ಒಂದು ನೋಟಿಸ್ ಅನ್ನು ಕೊಟ್ಟಿದ್ದಾರೆ ಖಂಡಿತ ಮಾಡ್ತೇನೆ ಆ ಅಫ್ಸರ್ ಕೊಡ್ಲಿಪೇಟೆ ವಿರುದ್ಧನೂ ಅನೇಕ ಪ್ರಚಾರ ಇದನ್ನ ಮಾಡ್ತಾನೆ ಪ್ರಚೋದನಾಕಾರಿ ಮಾಡ್ತಾನೆ ದಯವಿಟ್ಟು ನೀವು ಅವ್ರಗಳಿಗೂ ನೀವು ಮಾಡಬೇಕು ಕೇವಲ ಹಿಂದೂ ಕಾರ್ಯಕರ್ತರ ಮೇಲೆ ಮಾತ್ರ ಹಿಂಗ್ ಮಾಡಬಾರ್ದು ಸರ್ ನಾನು ಆಲೂರು ತಾಲೂಕು ನನ್ನ ಮನೆಗೆ ಖಂಡಿತ ನೋಡಿ ವಿನಯ್ ಸರ್ ನಾವು ಯಾವತ್ತೂ ನಮ್ಮ ಇತಿಹಾಸದಲ್ಲಿ ವಿನಯ್ ಸರ್ ನಮ್ಮ ಇತಿಹಾಸದಲ್ಲಿ ಕಾನೂನು ಬಾಹಿರವಾಗಿ ಅಥವಾ ಕಾನೂನು ಚೌಕಟ್ಟಿನಲ್ಲಿ ನಾವು ದಾಟಿಲ್ಲ ಇದು ನಾನು ನಿಮಗೆ ಕೊಡ್ತಾ ಇರೋ ಮಾತು ನೂರಕ್ಕೆ ನೂರು ಪರ್ಸೆಂಟ್ ಸಕೇಶ್ ಪುರ ಎಂಟ್ರಿ ಆಗಲ್ಲ ಬಟ್ ಇದು ಕೇವಲ ಹಿಂದೂ ಕಾರ್ಯಕರ್ತರಿಗೆ ಮಾತ್ರ ಆಗಬಾರ್ದು ಆಲೂರು ತಾಲೂಕ್ ಅಂತ ಅಂದ್ರೆ ನಿರ್ಬಂಧ ಏರಿರೋದ್ರಿಂದ ಕಟ್ಟಲೇಶ್ಪುರಕ್ಕೆ ಆಲೂರಿಗ ಕಕಲೇಶ್ಪುರ ಅಂದ್ರೆ ನಾನು ಆಲೂರ್ ಹೋಗ್ಬೋದಲ್ಲ ನಾನು ಆಲೂರ್ಗೆ ಹೋಗ್ಬೋದಲ್ಲ ಆಲೂರ್ಗೆ ಹೋಗ್ತೀನಿ ನಾನು ನಮ್ಮ ಮನೆಗೆ